ಹಾಯ್ ಗೈಸ್, ನಮಸ್ತೆ. ನಾನು ನಿಮ್ಮ ಪ್ರೀತಿಯ ವಿಷಯ ಅಂತಂದರೆ ಚಾರ್ಧಾಮ್ ಯಾತ್ರನ ಫುಲ್ಲು ಲೋ ಬಜೆಟಲ್ಲಿ ಮಾಡಿ ಒಂದು ಟ್ರೇಡ್ ಮಾರ್ಕ್ ಮಾಡೋದ ಯೂಟ್ಯೂಬಲ್ಲಿ. ಅಕಸ್ಮಾತ್ ಯೂಟ್ಯೂಬಲ್ಲಿ ಆಗಲಿಲ್ಲ ಅಂದರೂ ಪರವಾಗಿಲ್ಲ, ನನ್ನ ಯೂಟ್ಯೂಬ್ ಚಾನಲಲ್ಲಾದರೂ ಒಂದು ಟ್ರೇಡ್ ಮಾರ್ಕ್ ಮಾಡ್ಕೊಳ್ಳೋದ ಅಂತ ಮನೆಯಿಂದ ಹೊರಟೆ.
ಮಸ್ತ್ ರೇ ಮಸ್ತ್, ಫ್ಯಾಂಟಾಸ್ಟಿಕ್.
ಹಾಗೆ ಸೇಫಾಗಿ ಡೆಲ್ಲಿನೂ ತಲುಪಿದೆ. ಡೆಲ್ಲಿಗೆ ತಲುಪಿದವನು ಮರ್ಯಾದೆಯಿಂದ ನನ್ನ ಕೆಲಸ ಎಷ್ಟೈತೆ ಅಷ್ಟು ಮಾಡ್ಕೊಂಡೋಗಿದ್ರೆ ಎಲ್ಲ ಚೆನ್ನಾಗೇ ಇರ್ತಾಯಿತ್ತು. ಇಲ್ಲಿಗೆ ಬರೋದು ಬಂದಿದ್ದೀನಿ, ಇಲ್ಲಿ ಟೂರಿಸ್ಟ್ ಪ್ಲೇಸ್ಗಳನ್ನ ವೀಡಿಯೋ ಮಾಡಿ ಅದ್ರದ್ದೇ ಒಂದು ಸಪ್ರೇಟ್ ವೀಡಿಯೋ ಮಾಡಾಕದ, ಹೆಂಗೋ ಅದು ಒಂದು ವೀಡಿಯೋ ಆಗುತ್ತಲ್ಲ ಅಂತ ಸ್ವಲ್ಪ ಯೋಚನೆ ಮಾಡಿ ಸರಿ ಆಯಿತು ಅದನ್ನ ಮಾಡೋದ ಅಂದ್ಕೊಂಡೆ. ನಾನು ಡೆಲ್ಲಿ ರೀಚ್ ಆಗಿದ್ದು ಲೆವೆನ್ ತರ್ಟಿ ಆಗಿತ್ತು, ಲೆವೆನ್ ತರ್ಟಿ ತರ್ಟಿ ಫೈವ್ ಆಗಿತ್ತು. ಅದಕ್ಕೋಸ್ಕರ ಸರಿ ಆಯಿತು ಇವಾಗ ರೂಮ್ ಮಾಡಿ ರೆಸ್ಟ್ ಮಾಡೋದ. ರೆಸ್ಟ್ ಮಾಡಿಬಿಟ್ಟು ಸಂಜೆ ಎದ್ದು ಒಂದು ನಾಲ್ಕೂವರೆ ನಾಲ್ಕು ಗಂಟೆ ಹಂಗೆ ಡೆಲ್ಲಿ ಲೋಕಲ್ ವೀಡಿಯೋ ಮಾಡೋದ ಅಂತ ಯೋಚನೆ ಮಾಡಿದೆ. ಸರಿ ಆಯಿತು ಅಂದ್ಬಿಟ್ಟು ಅಲ್ಲೇ ರೈಲ್ವೆ ಸ್ಟೇಷನ್ ಹತ್ರದಲ್ಲಿ ರೂಮ್ ಮಾಡಿಕೊಂಡು ನನ್ನ ಫ್ರೆಂಡ್ ಇಬ್ಬರು ಹೋಗಿ ರೆಸ್ಟ್ ಮಾಡ್ದೋ. ಅಲ್ಲಿ ನನ್ನ ಅದೃಷ್ಟ ದೇವತೆ ನನ್ನ ಹಾಸಿಗೆ ಮೇಲೆ ಕಾಯ್ತಿದ್ಲು. ಹೋದೋ ಹೋಗಿ ಒಂದು ಗಂಟೆ ಹಂಗೆ ಮಲ್ಕೊಂಡು ನಾಲ್ಕು ನಾಲ್ಕೂವರೆಗೆ ಏಳ್ಬೇಕಿತ್ತು. ಆದರೆ ಎದ್ದಿದ್ದು ಆರು ಕಾಲು. ಏನು ಮಾಡೋಕ್ಕಾಗಲ್ಲ, ತಾತಪ್ಪನ ಕತ್ಲೆಯಲ್ಲಿ ತೂತಪ್ಪನ ಮದುವೆ ಅಂತ ಅಷ್ಟೊತ್ತಲ್ಲಿ ಯಾವ ವ್ಲಾಗ್ ಮಾಡಲಿ ಹೇಳಿ. ತುಂಬ ಡಿಸಪಾಯಿಂಟ್ ಅಂತೂ ಆಯಿತು. ಇವಾಗ ಏನು ಮಾಡೋಕ್ಕಾಗಲ್ಲ, ಆಗಿದ್ದಾಯಿತು ಅಂದ್ಬಿಟ್ಟು ನಾನು ನನ್ನ ಫ್ರೆಂಡ್ ಇಬ್ಬರು where is my train app open ಮಾಡಿಕೊಂಡು ಸರಿ ನೆಕ್ಸ್ಟು ಹರಿದ್ವಾರ್ಗೆ ಯಾವಾಗ ಟ್ರೈನ್ ಇರೋದು ಡೆಲ್ಲಿಯಿಂದ ಅಂತ ಹುಡ್ಕಕ್ಕೆ ಸ್ಟಾರ್ಟ್ ಮಾಡ್ದೋ. ಬೆಳಿಗ್ಗೆ ಆರು ಮುಕ್ಕಾಲ್ಗೊಂದು, ಹತ್ತು ನಲ್ವತ್ತೈದಕ್ಕೊಂದು, ಹತ್ತು ಐವತ್ತಕ್ಕೊಂದು, ಮೂರು ಟ್ರೈನ್ ಬ್ಯಾಕ್ ಟು ಬ್ಯಾಕ್ ಇತ್ತು. ಆಯಿತು ಇನ್ನೇನು ಮಾಡೋದು ಅಂದ್ಬಿಟ್ಟು ಟೆನ್ ಫಾರ್ಟಿ ಫೈವ್ ಟ್ರೈನ್ನ ಲಾಕ್ ಮಾಡ್ದೋ. ಲಾಕ್ ಮಾಡಿಬಿಟ್ಟು ಸಿಟಿ ಓಡಾಡ್ಕೊಂಡು ಬಂದು ರಾತ್ರಿ ಮಲ್ಕೊಂಡು ಆಮೇಲೆ ನಾರ್ಮಲ್ ಆಗಿ ಟೆನ್ ಫಾರ್ಟಿ ಫೈವ್ ಟ್ರೈನ್ ಇತ್ತಲ್ಲ, ಅದಕ್ಕೆ ಟೆನ್ ಟೆನ್ಗೆ ಎದ್ದು ಎಲ್ಲ ರೆಡಿ ಆದೋ. ಫಾರ್ಟಿ ಫೈವ್ ಟ್ರೈನು ಡೈಲಿ run ಇಲ್ಲ, ಬರೀ ಸ್ಯಾಟರ್ಡೆ ಮಾತ್ರ. ಸರಿ ಅಂದ್ಬಿಟ್ಟು ಟೆನ್ ಫಿಫ್ಟಿ ಟ್ರೈನ್ ಇತ್ತಲ್ಲ ಅದನ್ನ ಚೆಕ್ ಮಾಡ್ದೋ. ಅದು ತರ್ಟಿ ಮಿನಿಟ್ಸ್ ಡಿಲೇ ಅಂತ ತೋರಿಸ್ತಿತ್ತು. ಹೋಗಿ ಅದನ್ನ ಕ್ಯಾಚ್ ಮಾಡೋದ ಅನ್ಕೊಂಡ್ರೆ ಐದರಿಂದ ಹತ್ತು ನಿಮಿಷದಲ್ಲಿ ಮಿಸ್ ಆಗೋಯ್ತು ಗೈಸ್.
ಇದಕ್ಕೆಲ್ಲ ಕೇರ್ ಮಾಡಲ್ಲ.
Don't care?
Hmm.
Then why ಕಣ್ಣೀರ್?
ಏನು ಮಾಡೋಕ್ಕಾಗಲ್ಲ, ನಸೀಬ್ ಅಂದ್ರೆ ನಸೀಬು. ಧಾಮ್ ಬೇಡ, ಮೊದಲೇ ತುಂಬ ಅಡಚಣೆಗಳಾಯ್ತಾ ಇದೆ, ಬೇರೆ ನೆಕ್ಸ್ಟ್ ಟೈಮ್ ಯಾವಾಗಾದ್ರೂ ಮಾಡೋದ ಅಂತ ಬರೀ ಕೇದಾರ್ನಾಥ್ ಬದ್ರಿನಾಥ್ ಇವೆರಡು ಫಿಕ್ಸ್ ಆದೋ.
ಆ ಇದೊಂದೇ ಕಡ್ಲ ಈ ಕಾಗದಕ್ಕೆ ಒಳ್ಳೆ ವಿಷಯ ಅಂತ ನೀನ್ ಹೇಳಿದ್ದು.
ಇವಾಗ ಕೇದಾರ್ನಾಥ್ ಹೋಗ್ತಾ ಇದೀವಿ, ಇನ್ನೂ ರಿಜಿಸ್ಟ್ರೇಷನ್ ಬೇರೆ ಮಾಡಿಸಿಲ್ಲ, ನೋಡೋದ ಏನಾಗುತ್ತೆ ಅಂತ ಗೈಸ್.